ಇನ್ನು ಈ ಕಾಂಗ್ರೆಸ್ ನಾಯಕರಿಗೆ ಅದು ಏನಾಗಿದೆಯೋ ಗೊತ್ತಿಲ್ಲ. ಯಾಕಂದರೆ ಒಂದಾದ ಮೇಲೆ ಒಂದು ವಿವಾದಗಳನ್ನು ಮೈಮೇಲೆ ಹೇಳ್ಕೊಳ್ತಾ ಇದ್ದಾರೆ. ಜೊತೆಗೇನು ಅಂದರೆ ಈ ಭಾವನೆಗಳು ಎಷ್ಟು ಮಟ್ಟಿಗೆ ದಟ್ಟವಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದೇ ಮಾತಾಡುವಂಥ ನಾಯಕರುಗಳಿದಾರಲ್ಲ. ನೋಡಿ, ಎಕ್ಸಾಂಪಲ್ ವೀರಪ್ಪ ಮೊಯ್ಲಿ. ವೀರಪ್ಪ ಮೊಯ್ಲಿ ಆಡಿರುವಂಥ ಮಾತುಗಳಿದೆಯಲ್ಲ, ಹನ್ನೊಂದು ದಿವಸ ಉಪವಾಸ ಏನು ಮಾಡಿದ್ರಲ್ಲ, ಯಮನಿಯಮವನ್ನು ಏನು ಪಾಲನೆ ಮಾಡಿದ್ರಲ್ಲ, ಅದ್ರ ಬಗ್ಗೆ ವೀರಪ್ಪ ಮೊಯ್ಲಿ ಪ್ರಶ್ನೆ ಎತ್ತಿದ್ದಾರೆ. ಅವ್ರು ಹೇಳೋದೇನು ಅಂತಂದರೆ, ಆ ರೀತಿ ಮಾಡಿದ್ರೆ ಬದುಕದೇ ಕಷ್ಟ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ವೀರಪ್ಪ ಮೊಯ್ಲಿ. ಈ ಸಂದರ್ಭದಲ್ಲಿ ಇಂಥ ಪ್ರಶ್ನೆಗಳು ಬೇಕಿತ್ತಾ? ಯಾಕೆ ವ್ರತಾಚರಣೆಯ ಬಗ್ಗೆ ಈ ಪ್ರಶ್ನೆಗಳನ್ನು ಎತ್ತಿದ್ದಾರೆ? ಹಾಗಾದ್ರೆ ನಿಜಕ್ಕೂ ಮೊಯ್ಲಿ ಹೇಳಿರುವಂಥದ್ದು ಏನು? ಬನ್ನಿ ನೋಡೋಣ.
ಅವರು ಉಪವಾಸ ಉಪವಾಸ ವ್ರತ ಕೈಗೊಂಡಿದ್ದೆ. ಆದ್ರೆ ನಾನು ಡಾಕ್ಟರ್ಸ್ ಹೇಳಿದ ಪ್ರಕಾರ ಬರೀ ಎಳ್ನೀರ್ನ ಎಳ್ನೀರನ್ನೇ ತಗೊಂಡು ಕುದ್ದುಕೊಂಡ್ರೆ ಒಂದೆರಡು ದಿವಸದಲ್ಲೇ ಆ ಮನುಷ್ಯ ಕೊಲ್ಯಾಪ್ಸ್ ಆಗ್ತಾನೆ. ಆದ್ರಿಂದ ಏಳು ದಿವಸಗಳ ಉಪವಾಸ ಕೈಗೊಂಡಿದ್ರೆ ಡಾಕ್ಟರ್ ಡಾಕ್ಟರ್ ಒಪಿನಿಯನ್ ಪ್ರಕಾರ ಅದು ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ವ್ಯಕ್ತಿ ಧರ್ಮವನ್ನ ಪಾಲಿಸದೇ ಇರತಕ್ಕಂತ ಮೋದಿಯವರು ನಿನ್ನೆ ಗರ್ಭಗುಡಿಯಲ್ಲಿ ಕುಳಿತು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು ಅಂದ್ರೆ ಇದಕ್ಕಿಂತ ದೊಡ್ಡ ವಿಪರ್ಯಾಸ ಇನ್ನೊಂದಿಲ್ಲ ಅಂತೇಳಿ.
ಇನ್ನು ಮೋದಿ ಉಪವಾಸದ ಬಗ್ಗೆ ಪ್ರಶ್ನೆ ಎತ್ತಿರುವಂತಹ ವೀರಪ್ಪ ಮೊಯ್ಲಿ ವಿರುದ್ಧ ಬಿಜೆಪಿ ನಾಯಕರು ತಿರುಗಿ ಬಿದ್ದಿದ್ದಾರೆ. ಯಾರ್ಯಾರು ಏನೇನು ಹೇಳಿದ್ರು
ಜಗದೀಶ್ ಚಿಯಾ ಬೆಳೆದು ಕ್ವಿಂಟಾಲ್ಗೆ ಮೂವತ್ತು ಸಾವಿರ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಬನ್ನಿ ನೋಡೋಣ.
ಈಗ ನಮಗೆ ವೀರಪ್ಪ ಮೊಯ್ಲಿಯವರ ಸರ್ಟಿಫಿಕೇಟ್ನ ಅವಶ್ಯಕತೆ ಇದೆಯಾ? ಅವ್ರದ್ದು ಅವಶ್ಯಕತೆ ಇದೆಯಾ? ಯಾರು ಕೇಳಿದಾರ ಅವ್ರ ಸರ್ಟಿಫಿಕೇಟ್ನ? ಇವರು ರಾಮನನ್ನೇ ಕಾಲ್ಪನಿಕ ವ್ಯಕ್ತಿಗಳು ಅಂತ ಹೇಳಿದವರು ಕಾಲ್ ಕಾಂಗ್ರೆಸ್ನವರು. ಹೇಳಿರ್ಲಿಲ್ವಾ? ನ್ಯಾಯಾಲಯಕ್ಕೆ ಎರಡು ಸಾವಿರದ ಏಳರಲ್ಲಿ ಅಫಿಡವಿಟ್ ಸಲ್ಲಿಸಿರ್ಲಿಲ್ವಾ ರಾಮ ಕಾಲ್ಪನಿಕ ವ್ಯಕ್ತಿ ಅಂತ ಹೇಳಿ? ಅವ್ರ ಸರ್ಟಿಫಿಕೇಟ್ನ ಅವಶ್ಯಕತೆ ಇದೆಯಾ ನಮಗೆ? ಅವ್ರ ಸರ್ಟಿಫಿಕೇಟ್ನ ಅವಶ್ಯಕತೆನೇ ಇಲ್ಲ. ಅದು ಇಲ್ಲಿ ಸಮಸ್ಯೆ ನಿರ್ಮಾಣ ಆಗಿರೋದು ಕಾಂಗ್ರೆಸ್ಸು ಬಾಬರು ಮತ್ತು ಅವನ ಸಂತಾನವನ್ನು ಅವರ ಅಪ್ಪಂದಿರಿಗಿಂತ ಜಾಸ್ತಿ ಹೊತ್ಕೊಂಡಿರೋದ್ರಿಂದ ಸಮಸ್ಯೆ. ಅವರ ಅಪ್ಪಂದಿರನ್ನು ಅಷ್ಟು ಪ್ರೀತಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಬಾಬರ್ನ ಮತ್ತು ಅವನ ಸಂತಾನವನ್ನು ಇವ್ರ ತಲೆ ಮೇಲೆ ಹೊತ್ಕೊಂಡ್ಬಿಟ್ಟಿದ್ದಾರೆ, ಅದು ಸಮಸ್ಯೆ. ರಾಮ ಯಾವತ್ತೂ ಈ ದೇಶಕ್ಕೆ ಸಮಸ್ಯೆ ಅಲ್ವೇ ಅಲ್ಲ, ರಾಮ ಎಲ್ಲರನ್ನೂ ಜೋಡಿಸಿದವನು. ಆದರೆ ಬಾಬರ್ನ ಮತ್ತು ಅವನ ಸಂತಾನವನ್ನು ತಲೆ ಮೇಲೆ ಕೂರಿಸ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ನಮಗೆ ಸಮಸ್ಯೆ. ಅವರು ಬಾಬರ್ನನ್ನು ಅವ್ರ ಸಂತಾನವನ್ನು ತನ್ನ ಅಪ್ಪನಿಗಿಂತ ಒಂದು ಒಂದು ಹೆಜ್ಜೆ ಮೇಲು ಅಂತ ನೋಡ್ತಾರೆ, ಅದು ಸಮಸ್ಯೆ.
ಇಲ್ಲ, ಅವ್ರು ಕಾಂಗ್ರೆಸ್ ಲೀಡರ್ಗಳು ದಿನ ಪ ದಿನಪ್ರತಿ ಈ ರೀತಿ ಕುಡಿದು ಅವ್ರು ಹೆಂಗೆ ಜೀವಂತ ಇರ್ತಾರೆ ಅಂಥೇಳಿ ನಮಗೂ ಭಾಳ ದೊಡ್ಡ ಅದ ದೊಡ್ಡ ಪವಾಡ ಅನಿಸ್ತೈತಿ. ಹಾಂ, ಅವ್ರಿಗೆ ಉಲ್ಟಾ ಪವಾಡ ತಿಳಿದಿಲ್ಲ, ನಮ್ಗೆ ಅವ್ರ ಪವಾಡ ತಿಳಿಯಂಗಿಲ್ಲ. ಅಲ್ಲ, ನಾ ಅದು ನಿಮ್ಗೆ ಗೊತ್ತೈತೆ ಅವ್ರು ಏನೇನು ಕುಡ್ದು ಅವ್ರು ಬದುಕ್ತಾರಂತ.